ದಕ್ಷಿಣ ಕನ್ನಡ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಶ್ರೇಯೋಭಿವೃದ್ಧಿ ಸಂಘದ ವತಿಯಿಂದ ರಾಷ್ಟ್ರೀಯ ಹೆದ್ದಾರಿ ಪ್ರಾದಿಕಾರದ ವಿರುದ್ಧ ತಲಪಾಡಿ ಟೋಲ್ ಗೇಟ್ ಬಳಿ ಬೃಹತ್ ಪ್ರತಿಭಟನೆ ನಡೆಸಿದ್ರು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ತಲಪಾಡಿಯಿಂದ ನಂತೂರಿನವರೆಗೂ ರಸ್ತೆ ಬದಿಯಲ್ಲಿ ಇರುವ ಗೂಡಂಗಡಿಗಳನ್ನ ತೆರವುಗೊಳಿಸುವಂತೆ ನೋಟಿಸ್ ನೀಡಿ ಹಲವಾರು ಗೂಡಂಗಡಿಗಳನ್ನ ಪ್ರಾಧಿಕಾರದ ವತಿಯಿಂದ ತೆರವುಗೊಳಿಸಿ ದಿನನಿತ್ಯದ ಜೀವನ ಸಾಗಿಸಲು ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡುವವರಿಗೆ ತೊಂದರೆ ನೀಡುತ್ತಿದ್ದಾರೆ ಎಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ಕಿಡಿಕಾರಿ ಬೀದಿ ಬದಿಯ ಎಲ್ಲಾ ವ್ಯಾಪಾರಸ್ಥರಿಗೂ ಗುರುತಿನ ಚೀಟಿ ವಿತರಿಸಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಬಿಕೆ ಇಂತಿಯಾಜ್, ಕಳೆದ ಒಂದು ವಾರದಿಂದ ನಮ್ಮ ಜಿಲ್ಲೆಯಲ್ಲಿ ಬಡವರ ಹೊಟ್ಟೆ ಮೇಲೆ ಹೊಡೆಯುವ ಕೆಲಸವನ್ನ ದೊಡ್ಡವರು ಮಾಡ್ತಿದ್ದಾರೆ. ಪ್ರತಿಭಟನೆ ನಡೆಸಲು ಪೊಲೀಸರಿಂದ ಅನುಮತಿ ಸಿಗ್ತಿಲ್ಲ. ಉಳ್ಳಾಲದಲ್ಲಿ ಯಾವುದೇ ವಿಚಾರವಾಗಿ ನಾವು ಮಾತನಾಡಿದ್ರೂ ನಮ್ಮ ಮೇಲೆ ಕೇಸ್ ದಾಖಲಿಸ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಕಪ್ಪು ಚುಕ್ಕೆ ಬರುವಂತಹ ಕೆಲಸಗಳನ್ನ ಅಧಿಕಾರಿಗಳು ಮಾಡ್ತಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳು ಕಳೆದ ಕೆಲವು ದಿನಗಳಿಂದ ಉಪವಾಸದಲ್ಲಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಬಡವರ ವಿರುದ್ಧ ಇದ್ದಾರೆ. ಇನ್ನು ಶ್ರೀಮಂತರ ಎಷ್ಟೆಲ್ಲ ಅಕ್ರಮ ಕಟ್ಟಡಗಳಿದ್ರೂ ಅದರ ವಿರುದ್ಧ ಮಾತನಾಡದೆ ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿದ್ದಾರೆ. ತಲಪಾಡಿಯಿಂದ ನಂತೂರ್ವರೆಗೆ ರಸ್ತೆ ಯಾವ ರೀತಿ ಇದೆ ಎನ್ನುವುದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ತಿಳಿದಿಲ್ಲ. ಆದರೆ ಬಡವರ ಬೀದಿ ಬದಿ ವ್ಯಾಪಾರಿಗಳ ಬಗ್ಗೆ ತಿಳಿದಿದೆ ಎಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ಕಿಡಿಕಾರಿದ್ರು. ಇನ್ನು ಮಾಜಿ ತಾಲೂಕು ಪಂಚಾಯತ್ ಸದಸ್ಯೆ ಸುರೇಖಾ ಚಂದ್ರಹಾಸ ಮಾತನಾಡಿ, ನಮ್ಮ ಬಡ ಬೀದಿ ವ್ಯಾಪಾರಿಗಳನ್ನ ಗುರುತಿಸಿ ಗುರುತಿನ ಚೀಟಿ ನೀಡಬೇಕು ಎಂದು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು, ನಾವು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಬದುಕಿದ್ದೇವೆ. ಆದರೆ ಪ್ರಜಾಪ್ರಭುತ್ವವನ್ನ ಹತ್ತಿಕ್ಕುವ ಕೆಲಸವನ್ನ ಮಾಡ್ತಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳ ಕಷ್ಟ ಹೇಳಲಾಗುವುದಿಲ್ಲ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಬೀದಿ ಬದಿ ವ್ಯಾಪಾರಿಗಳ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ, ಅದನ್ನ ನಿಲ್ಲಿಸಬೇಕು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಲ್ಲಿ ರಸ್ತೆ ನಿರ್ಮಾಣ ಮಾಡಲು ಹಲವಾರು ನಿಬಂಧನೆಗಳಿವೆ. ಆದ್ರೆ ಪ್ರಾಧಿಕಾರ ಯಾವುದೇ ನಿಬಂಧನೆಗೆ ಅನುಗುಣವಾಗಿ ರಸ್ತೆ ನಿರ್ಮಾಣ ಮಾಡಿಲ್ಲ ಎಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ಕಿಡಿಕಾರಿದ್ರು. ಐದು ಕೋಟಿ ಬೀದಿ ಬದಿ ವ್ಯಾಪಾರಸ್ಥರಿದ್ದಾರೆ. ಸರ್ಕಾರಕ್ಕೆ ನಾವು ಪರೋಕ್ಷವಾಗಿ ಸಹಾಯ ಮಾಡ್ತಿದ್ದೇವೆ. ಐದು ಕೋಟಿ ವ್ಯಾಪಾರಸ್ಥರಿಂದ ದೇಶದ ಆರ್ಥಿಕ ಪರಿಸ್ಥಿತಿಗೆ ನಮ್ಮ ಸಹಾಯ ಇದೆ. ಸುಪ್ರೀಂ ಕೋರ್ಟ್ ಬೀದಿ ಬದಿ ವ್ಯಾಪಾರಿಗಳ ಪರವಾಗಿದೆ. ಇನ್ನು ದೇಶದ ಪ್ರಧಾನಿ ನಮ್ಮ ಬಗ್ಗೆ ಮಾತನಾಡ್ತಾರೆ, ಹಲವಾರು ಯೋಜನೆಗಳಲ್ಲಿ ಸಹಾಯ ಮಾಡಿದ್ದೇವೆ ಎಂತಾರೆ. ಆದ್ರೆ ಮುಂದೆ ಹಣ ನೀಡಿ ವ್ಯಾಪಾರ ನಡೆಸದಂತೆ ಅಂಗಡಿ ತೆರವು ಮಾಡಿಸಿ ನಮ್ಮ ವ್ಯಾಪಾರವನ್ನ ಹಾಳು ಮಾಡ್ತಿದ್ದಾರೆ ಎಂದು ಸುಬುಲ್ ಕುಮಾರ್ ಬಸಾಲ್ ತಿಳಿಸಿದ್ರು. ಪ್ರತಿಭಟನೆಯಲ್ಲಿ ಸುನಿತಾ ಲೋಬೋ, ಚಂದ್ರಿಕಾ ರೈ, ಪ್ರಮೀಳಾ ದೇವಾಡಿಗ, ಯೋಗಿತಾ ಉಲ್ಲಾಲ್, ಕವಿತಾ ವಾಸು, ಪ್ರಮೋದಿನಿ ವಿಮೀರಾ, ಶೋಭಾ ಕೇಶವ್, ಮೀನಾ ಕಾರ್ಮಿಕ ನಾಯಕರಾದ ಸುಕುಮಾರ್, ಜಯಂತ್ ನಾಯಕ್, ಇಬ್ರಾಹಿಂ ಮದಕ, ಯುವ ನಾಯಕರಾದ ರಿಜ್ವಾನ್ ಹರಿಕಲಾ, ವರಪ್ರಸಾದ್ ಬಜಾಲ್ ಹಾಗೂ ಬೀದಿ ಬದಿ ವ್ಯಾಪಾರಸ್ಥರ ಶ್ರೇಯೋಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ಅಕ್ರಮವಾಗಿ ಯಾರೆಲ್ಲ ಈ ಕಾನೂನು ಬಾಹಿರ ಕೆಲಸ ಮಾಡ್ತಾರೆ ಅವರ ಮೇಲೆ ಹೋಗುವುದಿಲ್ಲ. ಬಡಪಾಯಿಗಳ ಮೇಲೆ, ಬಡವರ ಮೇಲೆ, ಧ್ವನಿ ಇಲ್ಲದವರ ಮೇಲೆ, ಇವತ್ತು ಶೋಷಿತ ಸಮುದಾಯದ ಮೇಲೆ ಈ ರೀತಿ ದಾಳಿಗಳನ್ನ ಮಾಡ್ತಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಇವತ್ತೇನು ತಲಪಾಡಿಯ ಮತ್ತು ತಲಪಾಡಿಯಿಂದ ಆಚೆ ಹೆದ್ದಾರಿ ಬದಿಯಲ್ಲಿರ್ತಕ್ಕಂಥ ಬೀದಿ ಬದಿ ವ್ಯಾಪಾರಿಗಳನ್ನ ಇವತ್ತು ಎತ್ತಂಗಡಿ ಮಾಡತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಬಹುಶಃ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಇವರಿಗೆ ಕಾಣ್ತಕ್ಕಂಥದ್ದು ಬೀದಿ ಬದಿ ವ್ಯಾಪಾರಿಗಳು ಮಾತ್ರ. ಈ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ತಲಪಾಡಿಯಿಂದ ಹಿಡಿದು ಈ ನಮ್ಮ ಜಿಲ್ಲಾ ಘಟಕದವರಿಗೆ ಅವರಿಗೆ ಅವರ ಲಿಮಿಟ್ ಏರಿ ಬರ್ತದೆ ಎಲ್ಲಿಗೆವರೆಗೆ ಅಂದ್ರೆ ಹೆಜಮಾಡಿವರೆಗೆ. ಈ ಹೆಜಮಾಡಿವರೆಗೆ ಬರ್ತಕ್ಕಂತ ನಿಮ್ಮ ಈ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಎಷ್ಟು ಸರ್ವಿಸ್ ರಸ್ತೆಗಳನ್ನ ಮಾಡ್ಲಿಕ್ಕೆ ಆಗದೆ ಶ್ರೀಮಂತರು ಅಕ್ರಮವಾಗಿ ಕಟ್ಟಡ ಕಟ್ಟಿದ್ದಾರೆ, ಬಲಾಢ್ಯರು ಪ್ರಭಾವಿಗಳ ಬಿಲ್ಡಿಂಗ್ಸ್ಗಳಿವೆ. ಆ ಕಾರಣಕ್ಕಾಗಿ ಅಲ್ಲಿ ಸರ್ವಿಸ್ ರಸ್ತೆಗಳನ್ನ ಮಾಡ್ಲಿಕ್ಕೆ ಆಗದೆ ಬಿಟ್ಟಿರ್ತಕ್ಕಂತ ಜಾಗ ಈ ಅರವತ್ತಾರು ತಲಪಾಡಿಯಿಂದ ನಮ್ಮ ಹೆಜಮಾಡಿವರೆಗೆ ಸರ್ವಿಸ್ ರಸ್ತೆಗಳಿರ್ತಕ್ಕಂಥದ್ದು ಕೇವಲ ಇಪ್ಪತ್ತ ಎಂಟು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಮಾತ್ರ. ಉಳಿದಿರ್ತಕ್ಕಂಥ ಎಪ್ಪತ್ತು ಪರ್ಸೆಂಟ್ ಸರ್ವಿಸ್ ರಸ್ತೆ ಆಗದಂತ ಜಾಗದಲ್ಲಿ ಪ್ರಭಾವಿಗಳಿದ್ದಾರೆ, ಬಲಾಢ್ಯರಿದ್ದಾರೆ. ಅವರ ಆ ಸ್ವತ್ತುಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮಾಡ್ತದೆ. ಬಡ ಬೀದಿ ವ್ಯಾಪಾರಿಗಳು ಅಲ್ಲಿ ಏನಾದ್ರೂ ಒಂದು ವ್ಯಾಪಾರ ಮಾಡಿ ಅವರ ಹೊಟ್ಟೆಪಾಡಿಗಾಗಿ ಅವರ ಕಸಬನ್ನ ಮಾಡಿದ್ರೆ ಅದು ಇವತ್ತು ದೊಡ್ಡ ವಿಚಾರ ಆಗ್ತದೆ. ಹಾಗಾಗಿ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ನೀವು ಮಾಡಿರ್ತಕ್ಕಂಥ ಈ ರೀತಿಯ ಒಂದು ಅನೀತಿಯ ಕೆಲಸ ಇದು ಸಮಾಜ, ಸಂವಿಧಾನ, ಕಾನೂನು ಒಪ್ತಕ್ಕಂಥದ್ದಲ್ಲ. ಇವತ್ತು ನಮಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರಿಗೆ ಈ ಬಡ ಬೀದಿ ವ್ಯಾಪಾರಿಗಳನ್ನ ಎಬ್ಬಿಸ್ತಕ್ಕಂಥ ಕೆಲಸ ನೀವು ಮಾಡುವಾಗ, ರಾಷ್ಟ್ರೀಯ ಹೆದ್ದಾರಿಯನ್ನ ನೀವು ಮಾಡತಕ್ಕಂಥ ಸಂದರ್ಭದಲ್ಲಿ ಇವತ್ತು ಯಾವ ಸ್ಥಿತಿಯಲ್ಲಿ ನೀವು ಟೋಲ್ ಸಂಗ್ರಹಿಸುವಂತಹ ನಂತೂರಿನಿಂದ ಹಿಡಿದು ತಲಪಾಡಿ ಟೋಲ್ ಗೇಟ್ ವರೆಗೆ ಯಾವ ಸ್ಥಿತಿಯಲ್ಲಿದೆ ಅಂತ ಹೇಳುವಂಥದ್ದನ್ನ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ನೋಡಿದ್ದಾರೆ ಅನ್ನುವಂಥ ಪ್ರಶ್ನೆ. ನಾನು ಎಷ್ಟು ರಸ್ತೆ ಗುಂಡಿಗಳು ಬಿದ್ದಿದೆ, ಆ ಗುಂಡಿಗಳಿಗೆ ಬಿದ್ದು ಸತ್ತವರು ಎಷ್ಟು ಅಂತ ನಿಮ್ಮಲ್ಲಿ ಲೆಕ್ಕ ಇದೆ. ಕೈಕಾಲು ಮುರ್ಕೊಂಡು ಇವತ್ತು ಮನೆಯಲ್ಲಿ ಇರ್ತಕ್ಕಂಥವರ ಲೆಕ್ಕ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರಿಗೆ.
ಪ್ರತಿಯೊಬ್ಬ ಪ್ರಜಾಪ್ರಭುತ್ವದಲ್ಲಿ ಬದುಕ್ತಿರುವಂತ ಪ್ರತಿಯೊಬ್ಬರು ಕೂಡ ಬದುಕುವಂತ ಹಕ್ಕಿದೆ. ಆ ಹಕ್ಕನ್ನು ಇವತ್ತು ಹತ್ತಿಕ್ಕುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದು ನಮ್ಮ ಬೀದಿ ಬೀದಿ ವ್ಯಾಪಾರವನ್ನು ಮಾಡುತ್ತಿರುವಂತ ಸಹೋದರ ಸಹೋದರಿಯರ ಮೇಲೆ. ಅಂತವರನ್ನು ಯಾರು ನಮ್ಮ ಬದುಕನ್ನು ಹತ್ತಿಕ್ಕಲಿಕ್ಕೆ ಪ್ರಯತ್ನಿಸ್ತಾರ ಅವರ ವಿರುದ್ಧ ನಾವಿವತ್ತು ಹೋರಾಟಕ್ಕೆ ಇಳಿಬೇಕಾದ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದಾಗಬೇಕು. ಇದರಲ್ಲಿ ಯಾವುದೇ ಜಾತಿ, ಧರ್ಮ, ರಾಜಕೀಯ ಯಾವುದೂ ಇಲ್ಲದೆ ಎಲ್ಲರೂ ಒಂದಾಗಿ ನಾವು ಸಂಘಟಿತರಾದಾಗ ಮಾತ್ರ ಇಂಥ ಒಂದು ಬೀದಿ ವ್ಯಾಪಾರಿಗಳಿಗೆ ನಾವು ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಖಂಡಿತವಾಗಿಯೂ ನಿಮ್ಮ ಒಂದು ಕೂಗು ಏನಿದೆವ ಆ ಕೂಗಿಗೆ ನಾವು ಎಲ್ಲರೂ ಕೂಡ ನಿಮ್ಮೊಂದಿಗಿದ್ದೇವೆ. ನೀವು ಖಂಡಿತವಾಗಿಯೂ ಯಾವುದೇ ರೀತಿಯ ಧೈರ್ಯವನ್ನು ಗೆಡುದು ಬೇಡ, ನಿಮ್ಮೊಂದಿಗೆ ಸದಾ ನಾವು ಕೈ ಜೋಡಿಸ್ತಾ ಇದ್ದೇವೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಬೀದಿ ಬೀದಿ ವ್ಯಾಪಾರಿಗಳಂತ ಹೇಳಿದ್ರೆ ಪಾಪ ಅವರ ಕಷ್ಟವನ್ನು ನಮಗೆ ನೋಡ್ಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ರಾಷ್ಟ್ರೀಯ ಹೆದ್ದಾರಿಯ ಪ್ರಾಧಿಕಾರದವರು ಮಾಡ್ತಾ ಇರುವಂತ ದಬ್ಬಾಳಿಕೆ ಅಷ್ಟಿಷ್ಟಲ್ಲ. ಯಾಕೆ ಅವರಿಗೆ ಬದುಕುವಂತ ಹಕ್ಕಿಲ್ವಾ? ಅವರು ಒಬ್ರು ಜೀವಿ ಅಲ್ವಾ? ಅವರಿಗೆ ಮಕ್ಕಳಿಲ್ವಾ? ಅವರಿಗೆ ಎಲ್ಲಾ ಆಶೆಗಳಿದೆ, ಆಕಾಂಕ್ಷೆಗಳಿವೆ. ಅವುಗಳನ್ನು ಹತ್ತಿಕ್ಕುವಂತ ಪ್ರಯತ್ನ ಮಾಡ್ಲಿಕ್ಕೆ ತಾವುಗಳು ಯಾರು ಅನ್ನುವಂತ ಪ್ರಶ್ನೆಯನ್ನು ನಾನು ನಿಮ್ಗೆ ಇವತ್ತು ಕೇಳ್ತಾ ಇದ್ದೇನೆ. ಅವರಿಗೆ ಅವರ ಜೀವನವನ್ನು ಸಾಗಿಸಲಿಕ್ಕೆ, ಅವರ ಮಕ್ಕಳ ಕ್ಷೇಮಾಭಿವೃದ್ಧಿಗೆ, ಅದೇ ರೀತಿ ಅವರ ಏನಿದೆ ಅವರ ಮಾಸಿಕ ಅವರು ಏನಾದ್ರಲ್ಲಿ ಅರ್ನ್ ಮಾಡ್ತಾರ ಅದನ್ನು ಉಪಯೋಗಿಸಿಕೊಂಡು ಅವರ ಜೀವನವನ್ನು ಒಳ್ಳೆ ರೀತಿಯಲ್ಲಿ ಇವತ್ತು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನು ನಾವು ಇವರ ದಬ್ಬಾಳಿಕೆಯಿಂದ ಅವರು ಅದನ್ನು ಅವರಿಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ, ಇದು ಸಲ್ಲದು. ಆದ್ದರಿಂದ ನಾನು ಕೇಳ್ತಾ ಇರೋದು, ಈ ಒಂದು ರಾಷ್ಟ್ರೀಯ ಹೆದ್ದಾರಿಯ ಪ್ರಾಧಿಕಾರದವರು ಏನು ಇವತ್ತು ದಬ್ಬಾಳಿಕೆಯನ್ನು ಮಾಡ್ತಿದ್ದಾರೆ ಅದನ್ನು ನಿಲ್ಲಿಸಬೇಕು, ಅವರಿಗೆ ನ್ಯಾಯವನ್ನು ಕೊಡಬೇಕು. ಅವರಿಗೆ ಏನು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಬೀದಿ ವ್ಯಾಪಾರವನ್ನು ಮಾಡ್ಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕಂತೇಳಿ ಕೇಳಿಕೊಳ್ತಾ ಇದ್ದೇನೆ.
ಅಂತಾದ್ರೆ ನಾವು ಎಲ್ಲಿ ಹೋಗ್ಬೇಕು? ಅವ್ರಿಗೆ ಗೊತ್ತಿರ್ಲಿ, ಬೀದಿ ಬದಿ ವ್ಯಾಪಾರಸ್ಥರು ನಾವು ಸ್ವಯಂ ಪ್ರೇರಿತವಾಗಿ ಉದ್ಯೋಗ ಮಾಡಿಕೊಂಡು ಬದುಕು ಸಾಗಿಸ್ತಿರುವಾಗ ಪರೋಕ್ಷವಾಗಿ ನಾವು ಸರ್ಕಾರಕ್ಕೆ ಸಹಾಯ ಮಾಡ್ತಾ ಇದ್ದೀವಿ. ಒಂದು ವೇಳೆ ನಾವು ಐದು ಕೋಟಿ ಜನ ಬೀದಿ ಬದಿ ವ್ಯಾಪಾರ ಮಾಡೋದಿಲ್ಲ, ನಾವು ಆ ಕಡೆ ನಿಲ್ತೀವಿ ಅಂತ ಹೇಳಿದ್ರೆ ನಾವೆಲ್ಲರೂ ನಿರುದ್ಯೋಗಿಗಳಾಗ್ತೀವಿ. ಹೌದಾನೆ? ನಾವು ನಿರುದ್ಯೋಗಿಗಳು. ನಿರುದ್ಯೋಗಿಗಳಾದ್ರೆ ಸರ್ಕಾರಕ್ಕೆ ಮತ್ತಷ್ಟು ಟೆನ್ಷನ್, ಮತ್ತಷ್ಟು ಟೆನ್ಷನ್. ನೋಡಿ, ಈಗಾಗಲೇ ನಿರುದ್ಯೋಗಿಗಳ ಸಂಖ್ಯೆ ಜಾಸ್ತಿ ಇದೆ, ಮತ್ತೆ ಐದು ಕೋಟಿ ಸೇರಿದ್ರೆ ಜಾಸ್ತಿ ಆಗುತ್ತೆ. ಆದ್ರೆ ನಾವು ಏನು ಸ್ವಾಭಿಮಾನಿಗಳು, ಬೀದಿ ಬದಿ ವ್ಯಾಪಾರಸ್ಥರು ಸ್ವಾಭಿಮಾನಿಗಳು, ನಾವು ಕೇವಲ ವ್ಯಾಪಾರ ಮಾಡೋದಲ್ಲ, ನಮ್ಮ ಸಂಸಾರವನ್ನ ಕುಟುಂಬವನ್ನ ಸಾಗಿಸ್ತೀವಿ. ಸರ್ಕಾರಕ್ಕೆ ಹೊರೆ ಹಾಕ್ತಾ ಇಲ್ಲ, ನಾವು ನಮ್ಮ ಕಾಲ ಮೇಲೆ ನಿಂತು ನಮ್ಮ ಬದುಕನ್ನ ಸಾಗಿಸ್ತೀವಿ. ಮಾತ್ರ ಅಲ್ಲ, ನಾವು ಸರ್ಕಾರಕ್ಕೂ ಸಹಾಯ ಮಾಡ್ತೀವಿ, ಸರ್ಕಾರಕ್ಕೂ ಸಹಾಯ ಮಾಡ್ತೀವಿ. ಹೇಗೆ? ಐದು ಕೋಟಿ ಜನ ನೀವು ವ್ಯಾಪಾರ ಮಾಡ್ತೀರಿ, ಮಾಡಿದ್ರೇನೆ ನಮ್ಮ ದೇಶದ ಆರ್ಥಿಕ ಚಕ್ರ ತಿರುಗುವಲ್ಲಿ ಈ ದೇಶದ ಆರ್ಥಿಕತೆಗೆ ಬೀದಿ ಬದಿ ವ್ಯಾಪಾರಸ್ಥರು ದೊಡ್ಡ ರೀತಿಯಾದಂತಹ ಕೊಡುಗೆಗಳನ್ನ ಕೊಡ್ತಾ ಇದ್ದಾರೆ. ಯಾಕೆ ಇವರು ಅರ್ಥ ಮಾಡ್ತಾ ಇಲ್ಲ? ಯಾಕೆ ಅರ್ಥ ಮಾಡ್ತಾ ಇಲ್ಲ? ನಾವು ಬೀದಿ ಬದಿ ವ್ಯಾಪಾರಸ್ಥರಂದ್ರೆ ನಾವೇನು ಉಗ್ರಗಾಮಿಗಳು, ಭಯೋತ್ಪಾದಕರ ರೀತಿಯಲ್ಲಿ ನಮ್ಮ ಮೇಲೆ ಕೆಂಗಣ್ಣು ಬೀರ್ತಕ್ಕಂತ ಪ್ರಸಂಗಗಳಾಗ್ತಾ ಇದೆ. ನಾವು ಈ ದೇಶದ ಪ್ರಜೆಗಳು, ನಮಗೂ ಬದುಕುವ ಹಕ್ಕಿದೆ. ಈ ದೇಶದ ಸಂವಿಧಾನ ಎಲ್ಲರಿಗೂ ಬದುಕುವ ಹಕ್ಕನ್ನ ಕೊಟ್ಟಿದೆ. ನಿಮ್ಗೆ ಗೊತ್ತಿರ್ಲಿ, ಏನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ನಿಮ್ಗೆ ಗೊತ್ತಿರ್ಲಿ, ಈ ದೇಶದ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ದೃಢವಾಗಿ ನಿಂತಿದೆ, ದೃಢವಾಗಿ ನಿಂತಿದೆ. ಆ ನಂತರ ಇವತ್ತು ಕಾನೂನು ಬಂದಿದೆ, ಇವತ್ತು ಕಾನೂನಿದೆ ಬೀದಿ ಬದಿ ವ್ಯಾಪಾರಸ್ಥರಿಗೆ. ಅದಕ್ಕಲ್ವ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತೆತ್ತಿದ್ರೆ ಬೀದಿ ಬದಿ ವ್ಯಾಪಾರಸ್ಥರು, ಮಾತೆತ್ತಿದ್ರೆ ಬೀದಿ ಬದಿ ವ್ಯಾಪಾರಿಗೆ ನಾವು ಲೋನ್ ಕೊಟ್ಟಿದ್ದೇವೆ, ಮುದ್ರಾ ಯೋಜನೆ ಅದು ಇದೆಲ್ಲ ಮಾತಾಡ್ತಾರೆ. ಲೋನ್ ಕೊಟ್ಟಿದ್ದೀರಿ ಸ್ವಾಮಿ, ನೀವು ಅಂಗಡಿಗಳನ್ನು ತೆಗೆದ್ರೆ ಲೋನ್ ಕಟ್ಟುದು ಹೇಗೆ? ಲೋನ್ ಕಟ್ಟುದು ಹೇಗೆ? ಆ ಇವರ್ದೇನು ಬೀದಿ ಬದಿ ಲೋನ್ ತೆಗೀರಿ, ಲೋನ್ ತೆಗೀರಿ ಅಂತ. ಇವತ್ತು ಲೋನ್ ತೆಗೆದಿದ್ದೇವೆ, ಲೋನ್ ನಮ್ಮಂತವರಿಗೆ ಬಾಕಿಯವರಿಗೆ ಕೊಡೋದಿಲ್ಲ, ಅದು ಬೀದಿ ಬದಿ ವ್ಯಾಪಾರಸ್ಥರಿಗೆ ಮಾತ್ರ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಕರೆದು ಕರೆದು ಲೋನ್ ಕೊಡ್ತೀರಾ, ಮರು ದಿವಸ ನೀವು ಈ ನಮೂನೆ ಅವರನ್ನು ಎತ್ತಂಗಡಿ ಮಾಡಿ ಅವರ ವಸ್ತುಗಳನ್ನು ನಾಶ ಮಾಡಿ ಅವರ ಬದುಕನ್ನೇ ಸರ್ವನಾಶ ಮಾಡ್ತೀರಾ. ಏನಿದೆ ಇದು? ಏನಿದು? ಇದನ್ನು ನಾವು ಕೇಳ್ತಾ ಇದ್ದೀವಿ. ಆದ್ರಿಂದ ಬೀದಿ ಬದಿ ವ್ಯಾಪಾರಸ್ಥರಿಗೆ ಕಾನೂನು ಬಂದಿದೆ.
ಸುಪ್ರೀಂ ಕೋರ್ಟು ಆರ್ಡರ್ ಇದೆ ಅಂತ. ಸುಪ್ರೀಂ ಕೋರ್ಟ್ ಆರ್ಡರ್ ಇಲ್ಲ, ಸರ್ಕ್ಯುಲರ್ ಎಲ್ಲಿಯಾದರೂ ಇರ್ಬೋದು, ಬದಿಯಲ್ಲಿ ಇಟ್ಕೊಳ್ಳಿ, ಕ್ಲೀನಾಗಿ ಇಟ್ಕೊಳ್ಳಿ, ಇನ್ನೊಂದು ಇಟ್ಕೊಳ್ಳಿ ಅಂತ. ಇದನ್ನು ಇಟ್ಕೊಂಡು ಈ ಟೋಲ್ನವರು ಕೆಲವರ ಷಡ್ಯಂತ್ರದಲ್ಲಿ ಈ ಒಂದು ವ್ಯವಸ್ಥೆಯನ್ನು ಮಾಡಿ ಮೊನ್ನೆ ಒಮ್ಮೆ ಇಡೀ ಬಂದ್ ಮಾಡಿದ್ರು. ಬೀದಿ ಬದಿ ವ್ಯಾಪಾರಿಗಳು ಹತ್ತುಕೊಂಡು ಇಲ್ಲಿ ಪ್ರತಿಭಟನಾ ಸಭೆಯನ್ನು ಕೂಡ ಮಾಡಿದ್ದಾರೆ. ಮರಿಯಾಶ್ರಮದಲ್ಲಿ ಒಂದು ಸಭೆ ಮಾಡಿದ್ರು. ಈ ನಾನು ಹೇಳೋದು, ಈ ಟೋಲು ಶುರುವಾಗುವಾಗಲೇ ಇಲ್ಲಿ ತೊಂದರೆ ಶುರುವಾಗಿದೆ. ನಾವು ಈ ಟೋಲ್ ಆಗಬಾರ್ದು ಅಂತ ಇಲ್ಲಿ ಹಲವಾರು ಪ್ರಯತ್ನಗಳನ್ನು ಮಾಡಿದೆವು, ಆದರೆ ಅದು ಸಕ್ಸಸ್ ಆಗಲಿಲ್ಲ. ನಮ್ಮ ಊರಿನವರಿಗೂ ಟೋಲ್ ತೆಗೆಯುವಂಥ ಒಂದು ವ್ಯವಸ್ಥೆ ಇತ್ತು. ನಾವೆಲ್ಲರೂ ಊರಿನವರು ಸೇರಿಕೊಂಡು ಅದು ಹಾಗಾಗಬಾರ್ದು ಅಂತ ಹೇಳಿ ಟೋಲು ಫೀಸನ್ನು ಫ್ರೀ ಮಾಡಿಸ್ತೇವೆ. ಅದು ಫ್ರೀ ಅಂತಲ್ಲ, ಆಗಾಗ ನಮಗೆ ಹೋಗುವಾಗ ಬರುವಾಗ ಅವರು ಜೋರು ಮಾಡ್ತಾರೆ. ಏನು ನಮಗೆ ಜೋರು ಮಾಡಿದ್ರ ಅವರಿಗೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದರೆ ಹೊರಗೆ ನಿಂತು ಅಡ್ಡಾಡುವ ಪರಿಸ್ಥಿತಿ ಬಂದಿದೆ. ಅವರೇ ಹೇಳ್ತಾರೆ ಇಲ್ಲಿ ಕೆಲಸ ಮಾಡಲಿಕ್ಕೆ ಕಷ್ಟ ಅಂತ. ಹಾಗಾದರೆ ನಾವು ಇಲ್ಲಿ ಈ ಸುತ್ತಮುತ್ತ ಜಾಗ ಬಿಟ್ಟು ಕೊಟ್ಟವರು ನಾವು. ನಮ್ಮದು ಸಾಧಾರಣ ಒಂದು ಎಕರೆ ಜಾಗ ಕೆಲವು ಜುಜುಬಿ ಹಣಕ್ಕೆ ಸರ್ಕಾರ ಎಕ್ವೈರ್ ಮಾಡಿದೆ. ಆದರೆ ನಾವು ಅದನ್ನು ಸಂತೋಷದಿಂದ ನೋಡುವ, ನಾವು ಹೈಕೋರ್ಟಿಗೆ ಸುಪ್ರೀಂ ಕೋರ್ಟಿಗೆ ಹೋಗಿ ಅದರ ಕಾಂಪೆನ್ಸೇಷನನ್ನು ತಗೊಳ್ತೇವೆ. ಆದರೆ ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಏನು ಮಾಡುವುದು? ಬೀದಿ ಬದಿ ವ್ಯಾಪಾರಿಗಳ ವ್ಯಾಪಾರವನ್ನು ನೋಡಿಕೊಂಡು ಇಲ್ಲಿ ಹಲವಾರು ಮಂದಿಗೆ ಒಂದು ನಮೂನೆ ಮುಜುಗರ ಆಗ್ತದೆ. ಏನಂದರೆ ಅವರು ಹಣ ಮಾಡ್ತಾರೆ, ಅವರು ಹಣ ಮಾಡ್ತಾರೆ ಅಂತ. ಅವರು ಕೂಡ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡಲಿ.